ಕಾರ್ಯಕ್ರಮಕ್ಕೆ ಸುಕ್ಷೇತ್ರ ಗ್ರಾಮದ ಆಜುಬಾಜು ಗ್ರಾಮ, ದೂರದ ಗ್ರಾಮ ನೋಡ್ರ, ಅಪ್ಪ ಅವರ ಆಶೀರ್ವಾದ ಹೆಂಗಿರ್ತಾರೆ ನೋಡ್ರ. ರಕ್ಕಸಿಗೆಯಿಂದ ಇವತ್ತ ಅನೇಕ ಭಕ್ತರು ಬಂದಿದ್ದಾರೆ. ಇವರೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರವನ್ನ ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಯಾವ ಮುಮುಕ್ಷು ಜನರ ಹಿತಚಿಂತಕರಾಗಿರುವಂತಹ ಅಪರೋಕ್ಷ ಅನುಭವಿಗಳಾಗಿರುವ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾಗಿರುವ ಕೈವಲ್ಯ ಪದ್ಧತಿಯ ನೀತಿಕ್ರಿಯಾಚಾರ್ಯ ಸ್ಥಳದಲ್ಲಿ ಬರುವ 19ನೆಯ ಪದದ ಪಲ್ಲವಿಯನ್ನ ಇವತ್ತು ಆಧಾರವಾಗಿಟ್ಟುಕೊಂಡು ಇಲ್ಲಿಯವರೆಗೆ ಹೇಳುತ್ತಾ ಬಂದಿದ್ದಾರೆ. ಅದು ವಿಷಯ ಏನು ಅಂದ್ರೆ ಕೇಳಿದರೆ, ಬೇಡುವೆನು ಅಭವ ನಿಮ್ಮನು ಭವ ಭವದೊಳು ಮಾಡೆನಗೊಲಿದು ಸುಗುಣ ಸಂತತಿಯ ನಿಂತು. ಎಷ್ಟು ಸುಂದರವಾಗಿರುವಂತಹ ಮಾತುಗಳನ್ನು ಹೇಳಿಕೊಂಡು ಬಂದಿದ್ದಾರೆ ಅಂದ್ರೆ, ಜಗತ್ತಿನಲ್ಲಿ ಪ್ರತಿಯೊಬ್ಬರು ಬೇಡುವವರೇ, ಬೇಡಲಾರದವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಅದಾರನ್ರಿ? ಯಾರು ಇಲ್ಲ. ಹುಡುಕಿ ಆಡಿದ್ರೆ ಎಲ್ಲರೂ ಬೇಡುವವರೇ. ಆ ಬೇಡುವತನದಲ್ಲಿ ಎರಡು ಭಾಗಗಳನ್ನ ಮಾಡ್ತಾ ಇದ್ದಾರೆ. ಒಂದು ಸ್ವಾರ್ಥಕ್ಕಾಗಿ ಬೇಡುವುದು, ಇನ್ನೊಂದು ನಿಸ್ವಾರ್ಥಕ್ಕಾಗಿ ಬೇಡುವುದು. ನಿಸ್ವಾರ್ಥಕ್ಕಾಗಿ ಬೇಡುವವರನ್ನ ಈ ದುಃಖದಿಂದ ಬಿಡುಗಡೆ ಮಾಡಿ ಮೋಕ್ಷದತ್ತ ಒಯ್ತದ. ಆ ನಿಸ್ವಾರ್ಥದಿಂದ ಬೇಡುವವರು ಯಾರು ಅಂದ್ರೆ ಸಾಧುಗಳು, ಸಂತರು, ಶರಣರು, ಮಹಾತ್ಮರು. ಅವರು ನಿಮ್ಮ ಮನೆಗೆ ಬಂದು ಬೇಡ್ತಾರ, ತಮಗಾಗಿ ಅಲ್ಲ, ನಿಮ್ಮನ್ನು ಉದ್ಧಾರ ಮಾಡುವುದಕ್ಕೋಸ್ಕರ. ಇದೊಂದು ನಿಷ್ಕಾಮ ಭಾವನೆಯಿಂದ ಬೇಡುವುದು, ನಿಸ್ವಾರ್ಥದಿಂದ. ಇನ್ನೊಂದು, ಈ ಜಗತ್ತಿನ ನಾವು ನೀವೆಲ್ಲರೂ ಸ್ವಾರ್ಥದಿಂದ ಬೇಡ್ತಾ ಇದ್ದೇವು. ನನಗೋಸ್ಕರ, ನನ್ನ ಮಗನಿಗೋಸ್ಕರ, ನಮ್ಮ ಬಂಧು ಬಾಂಧವರಿಗೋಸ್ಕರ ನಾವು ಬೇಡ್ತಾ ಇದ್ದೀವಲ್ಲ, ಈ ಭವಬಂಧನದಲ್ಲಿ ಬಿದ್ದು ಒದ್ದಾಡಕತ್ತೀವಿ. ಯಾರನ್ನ ಕೇಳಾಕತ್ಯಾರಂದ್ರೆ ಭವರಹಿತವಾಗಿರತಕ್ಕಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪರಮಾತ್ಮನನ್ನ ಬೇಡಬೇಕು. ನಾವು ನೀವೆಲ್ಲರೂ ಬೇಡೋದ್ರಿಂದ ಬಿಕಾರಿಗಳಾಗ್ತಾ ಇದ್ದೀವಿ, ಬಡವರಾಗ್ತಾ ಇದ್ದೀವಿ. ಯಾರೋ ಒಬ್ರು ಹೆಣ್ಮಗಳು ಎಲ್ಲವನ್ ಗುಡ್ಡಕ್ಕೆ ಹೋಗಿದ್ಲಂತ್ರಿ. ಎಲ್ಲವನ್ ಗುಡ್ಡಕ್ಕೆ ಹೋಗಿದ್ಲಂತ ಹೋಗಿ ಉಯ್ಯಿ ಅಂತ ಗದ್ದಲದಾಗ ಪಾಳೆ ಹಚ್ಕೊಂಡು ಹೋದ್ಲು. ದೇವಿ ಮುಂದ ಹೋಗಿ ನಿಂತ್ಲು. ನಿಂತಗಳೇ ಕೈ ಮುಗಿದ್ಲು, ಬೇಡಾಕತ್ತಿದ್ಲು. ಯವ್ವ ದೇವಿ, ಎಲ್ಲಾ ಲಿಸ್ಟ್ ಓದಿದ್ಲು, ಓದ್ಕೋ ಅಂತ. ಮತ್ ಏನಾರ ಹಾಕ್ಬೇಕಲ್ರಿ, ದೇವ್ರ ಪುಕ್ಷಟ್ಟಿ ಕೊಡ್ತಾವನು?
ಒಂದ್ 2 ರೂಪಾಯಿ ದೇವ್ರಿಗೆ ಹಾಕ್ಬೇಕಂತೇಳಿ ಕಿಶೆ ಒಂದು ಚೀಲದಾಗ ಕೈ ಹಾಕಿದ್ಲು. ಒಂದು ಲಾಟ್ರಿ ಟಿಕೆಟ್ ಇತ್ರಿ, ಲಾಟ್ರಿ ಟಿಕೆಟ್ ತಗೋತಿದ್ಲಂತ ಆಕಿ. 2 ರೂಪಾಯಿಕ್ ಒಂದ್ 5 ಲಕ್ಷ ರೂಪಾಯಿ ಟಿಕೆಟ್ ತಗೋತಿದ್ಲಂತ. ಏನೋ ರಗಡ್ ಭಕ್ತಿ ಮಾಡ್ತೀನಿ, ಒಂದ್ 5 ಲಕ್ಷ ಹತ್ತಿ ಅಂದ್ರೆ ಏನಾರ ಆದೀತು ಅಂತೇಳಿ 2 ರೂಪಾಯಿ ತಗೊಳಕ್ ಹೋಗೋಣ ಒಂದು ಲಾಟ್ರಿ ಟಿಕೆಟ್ ಬತ್ರಿ. ಅದು ಯವ್ವ ಎಲ್ಲವ್ವ ನಿನ್ನ ಸನ್ನಿಧಾನದೊಳಗ ಇದು ಲಾಟ್ರಿ ಟಿಕೆಟ್ ಬಂದತ್ತಂದ್ರ ಬಹಳ ಸಂತೋಷ ಆಗ್ಯದ, ಇದೊಂದ್ 5 ಲಕ್ಷ ಲಾಟ್ರಿ ಹತ್ತುವಂಗ ಮಾಡ್ಯವ ಅಂತ ಬೇಡಿದ್ ಹೇಳ್ರಿ ಆಕಿ. ಆಕಿ ಎಲ್ಲವಾಗ ಆವಲ್ಲ ಮಂಗ್ಯ 1 ರೂಪಾಯಿ ಹಾಕಾಕ ಹೋಗಿ ಒಂದ್ 5 ಲಕ್ಷ ರೂಪಾಯಿ ಲಾಟ್ರಿ ಟಿಕೆಟ್ ತೆಗದಿ, ಹೋಗ್ಲಿ 5 ಲಕ್ಷ ರೂಪಾಯಿ ನಿನಗ್ ಹತ್ತುವಂಗ ಮಾಡ್ತೀನಿ ಕೊಡ್ತೀನಿ, ನೀ ಏನು ಕೊಡ್ತಿ ಅಂತಂದ್ರಿ. ಕಣ್ಣು ಹೊತ್ಲೆ ಕಣ್ಣು ಪಿಳ್ಕಸಾಕತ್ತಿದ್ಲು. ಯಾರ್ ಮಾತಾಡಕತ್ತಾರೇನ್ ದೇವಿನ ಮಾತಾಡಕತ್ತದೋ ಯಾರ್ ಮಾತಾಡಕತ್ತಾರೋ ಅನ್ನೋಗೊಡದ ಕಣ್ಣು ಪಿಳಿಕಿಸಿದ್ ನೋಡಿದಾಗ ದೇವಿನ ಮಾತಾಡಕತ್ತಿದ್ಲಂತ್ರಿ. ಬಹಳ ಸಂತೋಷ ಆಯ್ತು, ಇಷ್ಟು ದಿನದ ಭಕ್ತಿ ಎಲ್ಲವ ನನಗ ಕೃಪಾ ಮಾಡ್ಯವ, 5 ಲಕ್ಷ ರೂಪಾಯಿ ನನಗ ಲಾಟ್ರಿ ಹತ್ತಿ ಅಂದ್ರ ನಿನಗ ಏನ್ ಕೊಡ್ಲೇವ ಅಂತಂದ್ರ ಏನ್ ಬೇಕಂತ ಕೊಡ್ತಿ ಅಂತ ಕೇಳಾಕತ್ತಿಯಲ್ಲ, ನಿನಗೊಂದ್ 2 ರೂಪಾಯಿ ಜಂಪರ್ ಪೀಸ್ ಕೊಡ್ತೇನೆ ಅಂತ. ಮಂಗ್ಯಾಳೆ ಮಂಗ್ಯ, 5 ಲಕ್ಷ ರೂಪಾಯಿ ಲಾಟ್ರಿ ಟಿಕೆಟ್ ಕೊಡ್ತೀನಿ ಅಂದ್ರೆ 2 ರೂಪಾಯಿ ಜಂಪರ್ ಪೀಸ್ ಕೊಡ್ತೀನಿ ಅಂದ್ರ ಆ ಹಿಂದ ಟ್ರಕ್ ಗಂಟ್ಲೆ ಬಿದ್ದಾವ ಹಾಕೊಂಡು ನೀನ ಹೋಗಂತ ಕಪಾಳಿ ಹೊಡೆದ್ರು ಊರಾಗ ಬಂದ್ ಬಿದ್ದಿತ್ತಂತ ಅಜ್ಜ. ಮತ್ ಏನ್ ಮಾಡೋದದ? ಬೇಡೋದದ ದೇವ್ರ ಮುಂದೆ ಆದ್ರೆ ಬೇಡೋದದ, ಗುರುಗಳ ಮುಂದೆ ಆದ್ರೆ ಬೇಡೋದದ. ಅದಕ್ಕೆ ಈ ಬೇಡಿಕೆಗಳು ಬೇಡ ಅಂತಾರ ಅವ್ರು. ಸುಗುಣ ಸಂತತಿಯ ನಿಂತು ಕೆಳಗೆ ಹೇಳ್ತಾ ಇದ್ದಾರೆ, ಇವುಗಳನ್ನು ಕೊಡು ನನಗಿದೆಲ್ಲ ಬೇಡ, ನಾಶವಾಗಿ ಹೋಗುವ ವಸ್ತುಗಳು ಬೇಡ. ಏನು ಕೇಳ್ತಾ ಇದ್ದಾರಂದ್ರೆ ಎಡರಡಿಸಿದ ವೇಳೆಯೊಳು ಧೈರ್ಯವನು, ಈ ದುಃಖ ಸಾಗರದಲ್ಲಿ ಭವದಲ್ಲಿ 1000 ಜನ್ಮಗಳನ್ನು ಕೊಡು, ನಾನು ಅಂಜಂಗಿಲ್ಲ ಭಗವಂತ. ಆದರೆ ಈ ದುಃಖ ಬಂದಾಗ, ಈ ಕಂಟಕಗಳು ಬಂದಾಗ ನನ್ನ ಏನು ಮಾಡು ಅಂದ್ರ ಧೈರ್ಯದಿಂದ ಎದುರಿಸುವ ಮಹಾನ್ ಧೈರ್ಯ ಶಕ್ತಿಯನ್ನ ಕೊಡು ಅಂತೇಳಿ ಬೇಡ್ತಾ ಇದ್ದಾರೆ. ಧೈರ್ಯವನ್ನ ಕೇಳ್ಬೇಕು ಪರಮಾತ್ಮನಲ್ಲಿ. ಎರಡನೇದ್ದು ಹೇಳ್ಕೊಂಡು ಬರ್ತಾ ಇದ್ದಾರೆ. ಎರಡನೇದೇನು ಅಂತ ಕೇಳಿದ್ರೆ ಸಿರಿ ಒಡೆದು ಜೀವಿಸುವ ಎಡೆಯು. ಭಗವಂತ ನೀ ನನಗ ಸಂಪತ್ತು ಕೊಟ್ಟಿ ಅಂದ್ರೆ, ನನಗ ಕೋಟಿ ಗಂಟ್ಲೆ ದುಡ್ಡು ಕೊಟ್ಟಿ ಅಂದ್ರೆ, ನನಗ ಹೊಲ ಕೊಟ್ಟಿ ಅಂದ್ರ, ನನಗ ಮನೆ ಕೊಟ್ಟಿ ಅಂದ್ರ, ನೀ ಏನು ನನಗ ಕೊಡು ಅಂದ್ರ ಅದ್ರ ಜೊತೆಗೆ ವಿನಯವನ್ನು ಕೊಡು ಅಂತ. ವಿನಯವನ್ನು ಕೊಡು ಅಂತ ನನಗೆ ಯಾರಿಗಾರ ಎತ್ತಾಗರ ಮಾತಾಡುವಂತ ಶಕ್ತಿ ಕೊಡಬೇಡ, ವಿನಯವನ್ನು ಕೊಡು ಅಂತ ಹೇಳಿ ಬೇಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಮುಂದೆ ಹೋಗಿ ಕೇಳ್ತಾರೆ ಏನು ಅಂದ್ರೆ, ಕಡು ಜೌವನದೊಳು ವಿಕೃತಿ ದೋರದಿಹುದನು. ಅಂದ್ರೆ ನನಗೆ ಯೌವನ ಅವಸ್ಥೆ ಬಹಳ ಡೇಂಜರ್ ಅದ. ಈ ಕಡು ಜೌವನ ಅಂದ್ರೆ ಒಂದು 18ರಿಂದ 35ರೊಳಗೆ ಭಯಂಕರವಾಗಿರುವ ಯೌವನದಲ್ಲಿ ನನ್ನ ಮನಸ್ಸು ವಿಕೃತಿ ಆಗಲಾರ್ದಂಗ ನೋಡಿಕೋ ಪರಮಾತ್ಮ, ಇಂಥ ಗುಣವನ್ನ ಕೊಡು. ಪಿಡಿದ ನೇಮವನ್ನು ಹಿಡಬಿಡದೆ.
ಅತೀ ಛಲವನು. ಅಂದ್ರೆ ಒಮ್ಮೆ ಮಠಕ್ಕೆ ಬರ್ತೀವಿ, ಶಾಸ್ತ್ರ ಕೇಳಾಕತ್ತಿ, ಗುರುವಿನ ದರ್ಶನ ಮಾಡ್ಕೊಳಕತ್ತೀವಲ್ಲ, ಈ ನೇಮ ಏನ್ ಇದನ್ನ ಹಾಕೊಂಡಿವಲ್ಲ, ಇದು ಎಂದೆಂದೂ ನನ್ನ ಬಿಟ್ಟು ಹೋಗಬಾರ್ದು. ಅಂತ ನಿಯಮಕ್ಕ ತೊಂದರೆ ಬರದಂಗ ನೋಡ್ಕೋ ಪರಮಾತ್ಮ ಅಂತ ಹೇಳ್ತಾ ಇದ್ದಾನೆ. ಒಂದ್ 2 ನಿಮಿಷ ಬಿಡ್ತೀನಿ, ಅಪ್ಪ ಅವ್ರು ಬಂದಾರ ಇವತ್ತು, ಸೂಚನಾ ಬರಾಕತ್ತದ. ತಂದೆ ತಾಯಿಗಳನ್ನು ಹೇಳ್ತಾ ಇದ್ದಾರೆ ಮಕ್ಕಳಿಗೆ, ಯವ್ವ ಯಾರೋ ಒಂದ್ 20 ವರ್ಷ ಹೆಣ್ಮ ಹುಡುಗಿ ವಯಸ್ಸಿಗೆ ಬಂತ್ರಿ, ತಾಯಿಯ ಕರ್ತವ್ಯದ ತಂದೆಯ ಕರ್ತವ್ಯದ ಮಕ್ಕಳಿಗೆ ಹೇಳೋದು. ತಾಯಿ ಮಗಳಿಗೆ ಹೇಳಿದ್ಲಂತ, ಯವ್ವ ವಯಸ್ಸಿಗೆ ಬಂದು 20 ವರ್ಷ ಇನ್ನು ಮದ್ವಿ ಮಾಡಿ ಕೊಡ್ತೀವಿ, ಗಂಡನ ಮನಿಗೆ ಹೋಕ್ಕಿ ಒಂದಿಟ್ಟು ವಿನಯವನ್ನು ಕಲ್ಕೋ, ಒಂದಿಟ್ಟು ರೊಟ್ಟಿ ಮಾಡುದು ಕಲ್ಕೋ ಅನ್ಲತ್ರಿ ತಾಯಿ ಮಗಳಿಗೆ. ಆಕೆ ಅಂದ್ಲು ಮಗಳು, ಅಲ್ಲೇ ಮಾಡ್ತೀನಿ ಅಂದ್ರ. ಎಲ್ರಿ? ಗಂಡನ ಮನ್ಯಾಗ. ಯವ್ವ ಒಂದಿಟ್ಟು ಅನ್ನ ಮಾಡುದು ಕಲ್ಕೋ, ಅಲ್ಲೇ ಮಾಡ್ತೀನಿ ಅಂದ್ಗಳೇ ಮುಗೀತ್ರಿ. ಆಯ್ತು ಅಂತೇಳಿ ಬಡ ಬಡ ಒಂದು ವರ ನೋಡಿದ್ರು. ವರ ನೋಡಿ ಮದ್ವಿ ಮಾಡಿದ್ರು. ಮದ್ವಿ ಮಾಡಿ ಮತ್ತೇನದ ಒಂದ್ 10 ಲಕ್ಷ ರೂಪಾಯಿ ವರದಕ್ಷಿಣೆ, ಒಂದ್ 5-6 ತೊಲಿ ಬಂಗಾರ, ಒಂದ್ ಟ್ರಕ್ ಸಾಮಾನ ಎಲ್ಲಾ ಕೊಟ್ರು. ಹೇರ್ಕೊಂಡು ಹೊಂಟಡ್ರಿ ಗಂಡನ ಮನಿಗೆ ಹೋಗುವ ಹೊತ್ನ್ಯಾಗ ಡ್ಯಾಡಿ ಟಾಟಾ ಅಂದ್ರಿ. ಗಂಡನ ಮನೆ ಹೋಗ್ಯವ, ನನ್ನ ತಲಿ ಸಪಾಟ್ ಆಗ್ಯದ, ಇತ್ತ ಹೊಳ್ಳಿ ನೋಡ್ಬೇಡ ಅಂದ ತಂದಿ. ಹೋದಡ್ರಿ. ಹೋಗುವತ್ಲೆ ನಡೀತಿ ಸಂಸಾರ ನಡೀತಿ. ಒಂದ್ ದಿನ 2 ದಿನ ಮುಂಜಾನೆ ಹೇಳುದು, ಉಪ್ಪಿಟ್ಟು ತಿನ್ನೋದು, ಟಿವಿ ಮುಂದೆ ಕುಂದ್ರದು ನಡೀತ್ರಿ. 8 ದಿನ ನಡೀತಿ. ಅತ್ತಿಗೆ ಈಕಿ ಕುಂದ್ರದು ನೋಡಿ ಹೊಟ್ಯಾಗ ಬೆಂಕಿ ಗೊಜ್ಜಿದಂಗ ಆತ. ಇದ್ರ ಬಾಯಾಗ ಮಣ್ಣು ಹೋಗಿಲಿ, ಇದು ಹೆಂಗಾರ ಕರಗ್ಬೇಕು, ಇದಕ್ಕೇನು ಬುದ್ಧಿರ ಇದೆಲ್ಲ ಅನ್ನಗೋಡದ. ಏನಾಯ್ತಂದ್ರ ಮಗ್ಲ ಒಂದಿವ್ಸ ಊರಾನ ಅವ್ರು ಬೀಗರು ಬಂದ್ರಿ. 8-9 ಗಂಟೆಗೆ ಬೀಗರು ಬಂದ್ರು. ಚಾ ಮಾಡ್ಬೇಕಂತ ಹೇಳಿ ಬಂದ್ರು. ಬರ್ಗೋಡದ ಇದು ಹಾಲ್ ಹಿಂಡಾಕ್ ಬಂದ್ಲು. ಬೀಗರು ಬಂದ್ ಹೊತ್ಲೆ ಚಾಲು ಆತ್ರಿ ಅತ್ತಿದ್. ಏ ಹೋಗಿ ಏನು ಕುಂದಿರ್ತಿ, ಬೀಗರು ಬಂದಾರ ಚಾ ಮಾಡ್ಬೇಕು, ಒಂದಿಷ್ಟು ಹಾಲು ಹಿಂಡ್ಕೊಂಡ್ ಬಾ ಅಂದ್ರಿ. ಅನ್ನುವತ್ಲೆ ಈಕಿ ಹಾಲು ಎಲ್ಲಿಂದ ಬರುತ್ತದೆ ಅಂದ್ರೆ ಪಾಕೀಟಿನಿಂದ ಬರುತ್ತದೆ ಅನ್ನುವಂತ ಹೆಣ್ಮಗಳು ಈಕಿರಿ. ಅತ್ತಿ ಅವ್ರ ಹಾಲ್ ಹೆಂಗ್ ಹಿಂಡೋದ್ರಿ ಅಂದ್ರ, ಮತ್ತ ಅತ್ತಿ ಅಂದ್ರ PSI ಇದ್ದಂಗ, ಸುಮ್ ಸುಮ್ಕ ಬರ್ತದನ ಅದು. PS ತಾಯಿ ಅಲ್ಲ ಅದು, PSI ಇದ್ದಂಗ ಹಾಕಂದು ಎಮ್ಮಿ ಡುಬ್ಬದ ಮೇಲೆ ಕುಂತ್ಕೊಂಡು ಕರೆನ ಇರ್ಬೇಕಂತ ಆಕಿ ತಿಳ್ಕೊಂಡು ತರ್ರಿ ಚರಿಗೆ ಅಂದ. ಚರಗಿ ತಗೊಂಡ್ಲು. ತಗೊಂಡ್ ಅದಕ್ ಬೆಣ್ಣಿ ಹಚ್ಚಿದ್ರಿ ಒಂದಿಷ್ಟು ಬೆಣ್ಣಿ ಹಸ್ತನಗಳಿಗೆ ಜಾರು ಸಂಬಂಧ ಹಚ್ಚಿರ್ತಾರ ಅವ್ರು. ಆ ಅತ್ತಿ ಅವ್ರ ಈ ಬೆಣ್ಣಿ ಎದಕ್ ಹಚ್ಚಿರಿ ಅಂದಗಳೇ ಆಕೆಂದು ಜೋಕುಮಾರನ ಗತಿ ಬಾಯಿಗೆ ಒರೆಸ್ಕೊಂಡ್ ಹಿಂಡಾಕ ಅಂದ್ರಿ. ಕರೆನ ಇರ್ಬೇಕಂತ ಬೆಣ್ಣಿ ತಗೊಂಡು ಬಾಯಿಗೆ ಒರೆಸ್ಕೊಂಡ್ಲು. ಹೋದಡ್ರಿ. ಹೋಗಿ ಎಮ್ಮಿ ಅತ್ತಾಗ ಮುಖ ಮಾಡಿ ಮಲಗಿತ್ತು. ಹೋಗಿ ಜಕ್ ಅಂತ ಜಿಗದ ಅದ್ರ ಮ್ಯಾಲ ಕೂತ್ಲು. ಅದು ಪಟ್ ಅಂತ ಹಗ್ಗ ಹರ್ಕೊಂಡ್ ಹೊಂಟ್ತ್ರಿ. ಓಣಿ ಹಿಡ್ದ ಮ್ಯಾಲ ಕುಂತಿದ್ಲಿ, ಚರಿಗೆ ಹಿಡ್ಕೊಂಡ ಓಣಿ ಹಿಡ್ದ ಹೊಂಡ್ತಿ. ಓಣ್ಯಾನ ಹೆಣ್ಮಕ್ಳು ಅತ್ತಾಗಿತ್ತ ಮಂದಿ ಬಂದ್ರು, ನೋಡ್ಕೋತ ಹೊಂಟ್ರು. ಹೋಗ್ಬಿಡ್ದ ಮುಂದಕ್ಕ ಹೋಗಿ ದೊಡ್ಡ ಗಟ್ರದಾಗ ಬೆತ್ರಿ. ಮ್ಯಾಲ ಕುಂತಿದ್ದಳಿ. ಈ ಓಣ್ಯಾನ ಹೆಣ್ಮಕ್ಳು ಸುಮ್ ಬಿಡವ್ರ ಅಲ್ಲಿ ಅವ್ರು. ಏನ ಯವ್ವ, ಮೊನ್ನೆ ವರದಕ್ಷಿಣೆ ಬಹಳ ತಂದಿ, ಬಂಗಾರ ಬಹಳ ತಂದಿ, ಹೋಗ್ಲಿ ನೀ ಬಹಳ ಸಾಲಿ ಕಲ್ತಿ ಅಂತ ಏನ ತಂಗಿ ಅದ್ರ ಮೇಲೆ ಯಾಕೆ ಕುಂತಿ, ನೀ ಎಷ್ಟರ ಸಾಲಿ ಕಲ್ತಿ ಅನ್ನತ್ ಒಬ್ಬ ಓಣ್ಯಾನ. ನೋಡೋದಾದ್ರ ಏನ್ ಮ್ಯಾಲ ಕೂತಿದ್ಲಲ್ರಿ, MA ಕಲ್ತನಿ MA ಅನ್ನತ್. ಬರಬ್ಬರಿ ಆತವ ನಿಮ್ಮ ಮತ್ತೆ, ಅದಕ್ಕ ನಿನ್ನ ಎಮ್ಮೆ ಮ್ಯಾಲ ಕುಂದ್ರಸ್ಯಾಳ. ಮಂಗ್ಯ MA B.Ed B.Com M.Tech ಕಲತ್ರ ಅದು ಏನದರ ನಿಮಗ ಭುಕ್ತ ಏನತು ಮುಕ್ತ, ಹೊಟ್ಟಿ ತುಂಬಿಸ್ತದ ವಿನಯ ನೆತ್ತಿ ತುಂಬಿಸುವುದಲ್ಲ. ತಾಯಿ ತಂದಿ ಮಾತುಗಳನ್ನ ಕೇಳಿದ್ರೆ ಏನಾಗ್ತಿತ್ತು ಅಂದ್ರೆ ಜೀವನ ಸಾರ್ಥಕ ಆಗ್ತಾ ಇತ್ತು. ಅದಕ್ಕೆ ಒಳ್ಳೆ ಗುಣಗಳನ್ನ ಭಗವಂತ ನಮಗ ನಿಮಗೆ ಎಲ್ಲರಿಗೆ ಅನುಗ್ರಹ ಮಾಡಬೇಕಾಗ್ಯದ. ಸದ್ಗುರುನಾಥನನ್ನ ಮುಂದಿಟ್ಟುಕೊಂಡು ಇಲ್ಲಿ ಏನು ಒಳ್ಳೆ ಗುಣಗಳನ್ನ ಕೇಳ್ತಾ ಇದ್ದಾರ, ಅಂತಹ ಒಳ್ಳೆ ಸದ್ಗುಣಗಳನ್ನ, ಧೈರ್ಯವನ್ನ, ವಿನಯವನ್ನ, ಕಾಮ ವಿಕೃತಿ ಆಗದಿರುವಂತಹದ್ದನ್ನ, ಹಿಡಿದ ನಿಯಮವನ್ನ ಬಿಡಲಾರದಂತಹ ಗುಣಗಳನ್ನ ಭಗವಂತ ನಮಗ ಕೊಡು ಅಂತೇಳಿ ಕೇಳ್ತಾರ. ಈ ಎರಡು ಮಾತುಗಳನ್ನ ಅಪ್ಪಾಜಿಯವರ ಪಾದಕ್ಕರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಇಲ್ಲಿಯವರೆಗೆ ಬಹಳ ಸುಂದರವಾಗಿ ತಮ್ಮ ಉಪದೇಶವನ್ನು ಸಲ್ಲಿಸಿರ್ತಕ್ಕಂಥ ಪೂಜ್ಯರಿಗೆ ಅನಂತ ಧನ್ಯವಾದಗಳು. ಇನ್ನು ಮೇಲೆ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ.